ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ನೋಡ್ತಾ ಇರೋದು ಮೆಲಿನಾ ಸೀಡ್ಸ್ ಕಂಪ್ನಿಯವರದ್ದು ಗೀತಾ 146. ಗ್ರಾಮ ಬಂದು ಮಸಿದಿಪುರ ಗ್ರಾಮ. ನಮ್ಮ ಹೆಸರು ಪಿ ನರಸಿಂಹಂತ, Melina seeds company employee, Ballari. ಬೆಳೆದಿರೋ ರೈತರು ಯಾವ ಥರ ಬಂದಿದೆ ಅಂತ ಬೆಳೆ ಬೆಳೆಸಿದಾರೆ ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಗೌಡ ಅಂತೇಳಿ.
ಯಾವ ಊರು?
ಮಸಿದಿಪುರ ಗ್ರಾಮ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು.
ನೀವು ಗೀತಾ 146 ಎಷ್ಟು ಎಕರೆ ಹಾಕಿರಿ ಸರ್?
2.5 ಎಕರೆ ಹಾಕಿದ್ದೀನಿ ನಾನು.
ನೀವು ತಗೊಂಡು ನರ್ಸರಿ ಯಾವ ಟೈಮ್ ಕೊಟ್ಟಿದ್ರಿ ಸರ್?
7ನೇ ತಿಂಗಳು 2ನೇ ತಾರೀಕು ಹಾಕಿದ್ದು, 8ನೇ ತಿಂಗಳು 27ನೇ ತಾರೀಕು ನಾನು ನಾಟಿ ಮಾಡಿರೋದು.
ರೋಗ ರುಜು ಬೆಳವಣಿಗೆ ಯಾವ ಥರ ಇತ್ತು ಸರ್?
ಸ್ವಲ್ಪ ಚೆನ್ನಾಗಿದೆ ರೀ. ರೋಗ ಮಾಮೂಲಿ ಎಲ್ಲವಕ್ಕೂ ಬಂದಂಗೆ ಬರ್ತತೆ. ಅಂದರೆ ಕಾಯಿ ಮಾತ್ರ ಕೆಳಗಿಂದ ಹಿಡಿತೈತೆ ನೋಡ್ರಿ. ಇದು ಕಾಯಿ ಮಾತ್ರ ಕೆಳಗಿಂದ ನೋಡ್ರಿ, ಇಲ್ಲಿ ನೋಡ್ರಿ, ಕೆಳಗಿಂದ ಕಾಯಿ ಇದೆ ನೋಡಿ, ಬಡ್ಡೆಯಾಗಿಂದ ಕಾಯಿ ಐತೆ. ಮಚ್ಚೆಗಾಯಿ ಆಗಲಿ ಬಿಳುಗಾಯಿ ಆಗಲಿ ಯಾವುದೇ ರೀತಿ ಇಲ್ಲ. ಕಲರ್ ಕೂಡ ಹಂಗೆ ಬರ್ತೈತೆ ಇದು. ಕಲರ್ ಕೂಡ ಚೆನ್ನಾಗಿದೆ, ಕಲರ್ ಕೂಡ ಭಾಳ ಸೂಪರ್ ಆಗೈತೆ. ನಮಗೆ ಇನ್ನೂ ನೀರಿಂದ ಅಭಾವ ಭಾಳ ಆಯಿತು. ನೀರು ಇದ್ದರೆ ಇನ್ನೂ ಚೆನ್ನಾಗಿ ಬರೋದು ಇದು. ನೋಡ್ರಿ ಇಲ್ಲೆಲ್ಲ ಹೆಂಗಿದೆ, ಫ್ಲವರು ಆಗಲಿ ಕಾಯಿ ಆಗಲಿ ಕಾಪಾಗಲಿ ಹೆಂಗೈತೆ ನೋಡ್ರಿ ಸ್ವಲ್ಪ ಹೊಲದಲ್ಲಿ. ಒಂದು ತಿಂಗಳಾಯ್ತು ರೀ ನೀರು ಕಟ್ಬಿಟ್ಟು ಇದಕ್ಕೆ. ಒಂದು ತಿಂಗಳಿಂದನೂ ಫ್ಲವರ್ ಹಂಗೆ ಇದೆ, ಸಣ್ಣ ಪಿಂಜನೂ ಹಂಗೆ ಇದಾವೆ. ನೀರಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಎಕರೆಗೆ 30, 25ರಿಂದ 30 ಕ್ವಿಂಟಲು ಬರ್ತಿತ್ತು ಇದು.
ನೀವು ಹೋದ ವರ್ಷ ಎಷ್ಟು ಎಕರೆ ಹಾಕಿದ್ರಿ ಸರ್ ಇದು ಗೀತಾ 146?
ಬರೀ ಒಂದು ಎಕರೆ ಹಾಕಿದ್ದೆ ನಾನು ಅಷ್ಟೇ.
ಇಳುವರಿ ಎಷ್ಟು ಬಂದಿತ್ತು ಸರ್ ಹೋದ ವರ್ಷ?
22 ಕ್ವಿಂಟಲ್ ಬಂದಿತ್ತು.
ಈ ವರ್ಷ ಎಷ್ಟು ಎಕರೆ ಹಾಕಿರಿ ಸರ್?
ಈ ವರ್ಷ 2.5 ಎಕರೆ ಹಾಕಿದ್ದೀನಿ.
ಎಷ್ಟು ಬರೋದು ಅನ್ಕಂದ್ರಿ ಸರ್ ಇಳುವರಿ?
ಬರ್ಬೋದು ಹತ್ತತ್ರ ಸ್ವಲ್ಪ, ಅಂದರೆ ಮಳೆ ಕಮ್ಮಿ ಆಗಿತ್ತಲ್ಲ, ಸ್ವಲ್ಪ ಕಮ್ಮಿ ಬರ್ಬೋದು ರೀ, ಹೇಳೋಕ್ಕಾಗಲ್ಲ ಇದು ಇಷ್ಟೇ ಅಂತ. ಬರ್ಬೋದು 20 ಸಣ್ಣ ಸಣ್ಣಿಗೆ ಬರ್ಬೋದು.
ಯಾರಾದ್ರೂ ಹಾಕ್ಯಾವ ವೆರೈಟಿ?
ಹಾಂ, ಚೆನ್ನಾಗಿದೆ ನೋಡಿರಿ, ಯಾರಾದರೂ ಹಾಕ್ಬೋದು. ಇದ್ರ ಬಗ್ಗೆ ಬೇಕಾದ್ರೆ ನನಗೆ ಫೋನ್ ಮಾಡಿ ಕೇಳಿರಿ, ನಾನು ಹೇಳ್ತೀನಿ ಇದ್ರ ಬಗ್ಗೆ. ಭಾಳ ಚೆನ್ನಾಗಿದೆ. ನಾನು ಹಾಕೋಕೆ ಈಗ 3ನೇ ವರ್ಷ ಹಾಕೋದಿದು. ಫಸ್ಟ್ನೇ ವರ್ಷ ಡೆಮೋ ಕೊಟ್ಟಿದ್ದರು. ಹೋದ ವರ್ಷ ನಾನು 1 ಎಕರೆಗೆ ಹಾಕಿದ್ದೆ. ಈ ವರ್ಷ ನಾನು 2.5 ಎಕರೆಗೆ ಹುಡ್ಕಾಡ್ದೆ, ಬೀಜ ಸಿಗಲಿಲ್ಲ. 2.5 ಎಕರೆ ಮಾತ್ರ ನನಗೆ ಸಿಕ್ಕಿದ್ದು, ನಮ್ಮ ಅಂಗಡಿಯವ್ರ ಕಡೆಯಿಂದ ನಾವು ತೊಗೊಂಡಿದ್ದು.
ರೈತರು ಕೂಡ ತುಂಬ ಖುಷಿ ಪಡ್ತಿದ್ದಾರೆ, ಭಾಳಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಹೋದ ವರ್ಷ ಹಾಕ್ತಿದ್ದಾರೆ, ಹೋದ ವರ್ಷ ಹಾಕ್ತಿದ್ದಾರೆ, ಈ ವರ್ಷ ಕೂಡ ಹಾಕ್ಯಾರ, ಭಾಳಷ್ಟು ಚೆನ್ನಾಗಿದೆ. ರೋಗ ರುಜು ಎಲ್ಲ ತಟ್ಕೊಂತಂತೇಳಿ ಹೇಳಿದ್ದಾರೆ.
ಮೆಲಿನಾ ಸೀಡ್ಸ್ ಕಂಪ್ನಿಯವರು ಕಂಡಿಡೋದಕ್ಕೆ, ಈ ವೆರೈಟಿ ಕಂಡಿಡೋದಕ್ಕೆ ಅವ್ರಿಗೆ ಭಾಳ ಧನ್ಯವಾದಗಳು.